ವಿದ್ಯಾರ್ಥಿಗಳೇ, Marusinchana ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ 9ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೆಂಬಲಿತ ಹಂತದ ಪುನರ್ಮನನ ಹಾಳೆ 17ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಪುನರ್ಮನನ ಹಾಳೆ 17 ಏನಾಗಿದೆ ಅಂದರೆ ಅದು ಚತುರ್ಭುಜಗಳಿಗೆ ಸಂಬಂಧಪಟ್ಟಂಥದ್ದಾಗಿದೆ. ಚತುರ್ಭುಜಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂದರೆ ವಿದ್ಯಾರ್ಥಿಗಳು ಆ ಚತುರ್ಭುಜದ ಕೋನಗಳ ಮೊತ್ತದ ಗುಣಲಕ್ಷಣಗಳನ್ನು ಬಳಸಿಕೊಂಡು ಅವರು ಸಮಸ್ಯೆಗಳನ್ನು ಬಿಡಿಸುವರು ಅಂತಕ್ಕಂಥದ್ದು. ಚತುರ್ಭುಜದಲ್ಲಿ ಪ್ರಮುಖವಾಗಿ ಆ ಒಂದು ಕೋನಗಳ ಮೊತ್ತದ ಗುಣಲಕ್ಷಣಗಳು, ಚತುರ್ಭುಜದ ಎಲ್ಲ ಕೋನಗಳ ಮೊತ್ತ ಎಷ್ಟಾಗಿರುತ್ತದೆ ಅಂತಕ್ಕಂಥ ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಅವರು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರಗಳನ್ನು ಕಂಡುಹಿಡಿಯಬೇಕಾಗುತ್ತದೆ. ಆ ಒಂದು ಪರಿಹಾರಗಳನ್ನು ನೋಡೋಣ. ಸೊ ಮೊದಲಿಗೆ ಚಟುವಟಿಕೆ 1 ಕೊಟ್ಟಿದ್ದಾರೆ. ಇಲ್ಲಿ ಚಟುವಟಿಕೆ 1ರಲ್ಲಿ ಏನು ಹೇಳ್ತಾರೆ ಅಂದರೆ, ಈ ಕೆಳಗೆ ಎ, ಬಿ, ಸಿ ಮತ್ತು ಡಿ ಶೃಂಗ ಬಿಂದುಗಳನ್ನು ಕೊಡಲಾಗಿದೆ. ಈ ಒಂದು ಶೃಂಗಬಿಂದುಗಳನ್ನು ಕ್ರಮವಾಗಿ ರೇಖಾಖಂಡಗಳ ಮೂಲಕ ಸೇರಿಸಿ ಪಡೆಯುವ ಆಕೃತಿಯನ್ನು ಹೆಸರಿಸಿರಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳ್ತಾನೆ. ಇಲ್ಲಿ ಎ, ಬಿ, ಸಿ, ಡಿ ಅಂತಕ್ಕಂಥ ಶೃಂಗಗಳನ್ನು ಕೊಟ್ಟಾಗ ನಾವು ಅದನ್ನು ಸೇರಿಸಿದ್ದೇವೆ. ಎ, ಬಿ, ಸಿ, ಡಿ ಅಂತಕ್ಕಂಥ ಶೃಂಗವನ್ನು ನಾವು ಸೇರಿಸಿ ಒಂದು ಚತುರ್ಭುಜವನ್ನು ರಚಿಸಿವಿ ಅಂತ ನಾವು ಹೇಳ್ಬೋದು. ಏನು ರಚಿಸಿದ್ವಿ ಇಲ್ಲಿ? ಚತುರ್ಭುಜ ಅಂತ ನಾವು ಹೇಳ್ಬೋದಾಗಿದೆ. ಈ ಚತುರ್ಭುಜದ ಈ ಒಂದು ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ನೋಡ್ತಾ ಹೋಗಬೇಕು. ಈ ಚತುರ್ಭುಜದಲ್ಲಿ ಶೃಂಗಗಳು ಯಾವುದಿದಾವೆ ಅಂತಂದ್ರೆ ನಮ್ಗೆ ಈಗಾಗಲೇ ಕೊಟ್ಟಿದ್ನಲ್ಲ ಬಿಂದುಗಳು, ಶೃಂಗ ಬಿಂದುಗಳು ಅಂತ ಕೊಟ್ಟಿದ್ರಲ್ಲ, ಹಾಗಾಗಿ ಅವೇ ಎ, ಬಿ, ಸಿ, ಡಿಗಳು ಇವು ಈ ಚತುರ್ಭುಜದ ಶೃಂಗಗಳಾಗಿವೆ ಅಂತ ನಾವು ಹೇಳಬಹುದಾಗಿದೆ. ಅಲ್ಲದೆ ಬಾಹುಗಳು ಯಾವುದು ಅಂತಂದಾಗ ಈ ಒಂದು ಎ, ಬಿ, ಸಿ, ಡಿ ಅಂತಕ್ಕಂಥ ಚತುರ್ಭುಜದ ಬಾಹುಗಳನ್ನು ನೋಡಿದಾಗ A, B, B, C, C, D ಮತ್ತು ಎ ಡಿಗಳು ಇವು ಬಾಹುಗಳಾಗಿವೆ. ಮತ್ತೆ ಕೋನಗಳು ಯಾವುವು ಅಂತಂದಾಗ ಶೃಂಗದಲ್ಲಿರ್ತಕ್ಕಂಥ ಎ ಕೋನ, ಬಿ ಕೋನ, ಸಿ ಕೋನ ಮತ್ತು ಡಿ ಕೋನಗಳು ಇವು ಇಲ್ಲಿರ್ತಕ್ಕಂಥ ಕೋನಗಳು ಆಗಿವೆ. ಹಾಗಾಗಿ ಚಟುವಟಿಕೆ 2 ಏನಿದೆ ನೋಡ್ತಾ ಹೋಗೋಣ. ಈ ಕೆಳಗಿನ ಚತುರ್ಭುಜದ ವಿಧಗಳನ್ನು ಗುರುತಿಸಿ ಬರೆಯಿರಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿರ್ತಕ್ಕಂಥ ಆಕೃತಿ 1 ನಮಗೇನು ಕಾಣಿಸ್ತಾ ಇದೆ ಅಂದ್ರೆ ಇದು ಸಮಾಂತರ ಚತುರ್ಭುಜ ಎಂದು ಕಾಣಿಸ್ತಾ ಇದೆ. ಇನ್ನು ಎರಡನೇ ಆಕೃತಿ ನಮಗೇನು ಕಾಣಿಸ್ತಾ ಇದೆ, ಇದು ಎರಡನೇ ಆಕೃತಿ ತ್ರಾಪಿಜ್ಯವಾಗಿದೆ. ಒಂದನೇ ಆಕೃತಿ ಸಮಾಂತರ ಚತುರ್ಭುಜ, ಎರಡನೇ ಆಕೃತಿ ತ್ರಾಪಿಜ್ಯವಾಗಿದೆ. ಇನ್ನು ಮುಂದಿನ ಒಂದು ಚಿತ್ರವನ್ನು ನೋಡಿ ಅದು ಯಾವುದು ಅಂತ ಗುರುತಿಸೋಣ. ಸೊ ವಿದ್ಯಾರ್ಥಿಗಳು ತಾವು ಗಮನಿಸ್ತಾ ಇರ್ಬೋದು, ಈ ಮೂರನೇ ಆಕೃತಿ ಮತ್ತು ನಾಲ್ಕನೇ ಆಕೃತಿ, ಮೂರನೇ ಆಕೃತಿ ಆಯತವಾದರೆ ನಾಲ್ಕನೇ ಆಕೃತಿ ಚೌಕ ಅಥವಾ ವರ್ಗವಾಗಿದೆ. ತಾವುಗಳು ಗಮನಿಸಿ ಅದಕ್ಕೆ ಉತ್ತರವನ್ನು ಬರೆಯಬಹುದು. ನಂತರದಲ್ಲಿ ಕೆಳಗಿರ್ತಕ್ಕಂಥ ಮತ್ತೆ 5 ಮತ್ತು 6ನೇ ಚಿತ್ರವನ್ನು ಗಮನಿಸಿ ಅದಕ್ಕೆ ಒಂದು ಉತ್ತರವನ್ನು ಬರೀಬೇಕಾದ್ರೆ ಐದನೇ ಚಿತ್ರ ನಮಗೇನು ಕಾಣಿಸ್ತಾ ಇದೆ, ಇದು ಒಂದು ಪತಂಗವಾಗಿದೆ. ಆರನೇದೇನಾಗಿದೆ ಅಂದರೆ ವಜ್ರಾಕೃತಿಯಾಗಿದೆ ಅಂಥೇಳಿ ನಾವು ಈ ಒಂದು ಆಕೃತಿಗಳಿಗೆ ಹೆಸರುಗಳನ್ನು ಕೂಡ ಇಲ್ಲಿ ಬರೆದಿದ್ದೀವಿ, ತಾವು ಗಮನಿಸಬಹುದಾಗಿದೆ. ನಂತರದಲ್ಲಿ ಚಟುವಟಿಕೆ 3ಕ್ಕೆ ಬಂದಾಗ ಚಟುವಟಿಕೆ 3ರಲ್ಲಿ ಏನಾಗಿದ್ದಾವೆ, ಚಿತ್ರಗಳನ್ನು ಕೊಟ್ಟಿದ್ದಾನೆ. ಆಕೃತಿಗಳನ್ನು ಕೊಟ್ಟು ಅಲ್ಲಿರುವ ಎಯ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ವಿದ್ಯಾರ್ಥಿಗಳಿಗೆ ತಮ್ಮ ಗಮನವಿರಲಿ, ಚತುರ್ಭುಜದ ಎಲ್ಲ ಒಳಕೋನಗಳ ಮೊತ್ತ ಏನಾಗಿದೆ ಅಂದರೆ 360 ಡಿಗ್ರಿಗೆ ಸಮನಾಗಿರುತ್ತದೆ ಅಂತಕ್ಕಂಥ ಒಂದು ಕಂಡೀಷನ್ ತಮಗೆ ಗೊತ್ತಿದ್ದೇ ಆದರೆ ತಾವುಗಳು ಈ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಹಿಡಿಯಬಹುದಾಗಿದೆ. ಹಾಗಾಗಿ ಚಟುವಟಿಕೆ 3ರಲ್ಲಿ ಒಂದನೇ ಸಮಸ್ಯೆಯನ್ನು ತೆಗೆದುಕೊಂಡಾಗ ತಾವು ಇಲ್ಲಿ ಗಮನಿಸಬಹುದು ಏನಾಗಿದೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಗಳನ್ನು ನೋಡಿ. ಕೋನ ಎನ ಬೆಲೆ 90 ಆಗಿದೆ, ಕೋನ ಬಿಯ ಬೆಲೆ ಎ, ಕೋನ ಸಿಯ ಬೆಲೆ 79, ಕೋನ ಡಿಯ ಬೆಲೆ 90 ಆಗಿದೆ. ಅದನ್ನು ಇಲ್ಲಿ ಬರೆಯಲಾಗಿದೆ, ತಾವು ಗಮನಿಸಬಹುದು. ಹಾಗಾಗಿ ಚತುರ್ಭುಜದ ಎಲ್ಲ ಒಳಕೋನಗಳ ಮೊತ್ತ ಎಷ್ಟಿದೆ ಅಂದ್ರೆ 360. ಹಾಗಾಗಿ ಅಲ್ಲಿರ್ತಕ್ಕಂಥ ಕೋನ ಎ ಬಿ ಸಿ ಡಿಗಳ ಮೊತ್ತ ನಮಗೆ 360ಕ್ಕೆ ಸಮನಾಗುತ್ತದೆ. ಹಾಗಾಗಿ ಇಲ್ಲಿ ಎಯ ಬೆಲೆ 90, ಬಿಯ ಬೆಲೆ ಕೋನ ಎ, ಕೋನ ಸಿಯ ಬೆಲೆ 79 ಮತ್ತು ಕೋನ ಡಿನ ಬೆಲೆ 90. ಇದು 360ಕ್ಕೆ ಸಮಾನಾದಾಗ ಎಡಭಾಗದಲ್ಲಿರ್ತಕ್ಕಂಥ ಎಲ್ಲ ಕೋನಗಳನ್ನು ಕೂಡಿಸಿದ್ದೆ ಆದರೆ 259 ಪ್ಲಸ್ ಎ ಸಮನಾಗಿದೆ 360. ಹಾಗಾಗಿ ಎಡಭಾಗದಲ್ಲಿರ್ತಕ್ಕಂಥ 259ನ್ನು ಬಲಭಾಗಕ್ಕೆ ಸ್ಥಳಾಂತರಿಸಿದ್ದೆ ಆದರೆ ಅದು ನಮಗೆ ಏನಾಗುತ್ತೆ, 360 ಮೈನಸ್ 259 ಅಂದಾಗ ನಮಗೆ ಎಯ ಬೆಲೆ ಎಷ್ಟಾಯಿತು, 101 ಡಿಗ್ರಿ ಆಯಿತು. ಹಾಗಾಗಿ ಒಟ್ಟು 4 ಕೋನಗಳ ಮೊತ್ತ 360ಕ್ಕೆ ಸಮನಾಗುತ್ತದೆ ಎಂದು ನಾವು ಹೇಳ್ಬೋದಾಗಿದೆ. ಹಾಗೆ ಈ ಒಂದು ಎರಡನೇ ಚಿತ್ರವನ್ನು ನೋಡಿದಾಗ ಇಲ್ಲೂ ಕೂಡ ಕೊಟ್ಟಿರ್ತಕ್ಕಂಥ ಕೋನಗಳನ್ನು ತಾವು ಗಮನಿಸಿ ಬರ್ದ್ಕೊಳ್ಬೇಕು. ಕೋನ ಎನ ಬೆಲೆ 101 ಆಗಿದೆ, ಕೋನ ಬಿನ ಬೆಲೆ ಎ ಆಗಿದೆ, ಕೋನ ಸಿಯ ಬೆಲೆ 83 ಡಿಗ್ರಿ ಮತ್ತು ಕೋನ ಡಿನ ಬೆಲೆ 79 ಡಿಗ್ರಿ. ಹಾಗಾಗಿ ಚತುರ್ಭುಜದ ಎಲ್ಲ ಒಳಕೋನಗಳ ಮೊತ್ತ 360 ಡಿಗ್ರಿಗೆ ಸಮ ಅಂತಂದಾಗ ಅಲ್ಲಿರ್ತಕ್ಕಂಥ ಕೋನಗಳು ಎ ಬಿ ಸಿ ಡಿಗಳ ಮೊತ್ತ 360ಕ್ಕೆ ಸಮನಾದಾಗ ಕೊಟ್ಟಿರ್ತಕ್ಕಂಥ ಬೆಲೆಗಳನ್ನು ನಾವಿಲ್ಲಿ ಅಳವಡಿಸಿದ್ದೆ ಆದರೆ ಎನ ಬೆಲೆ 101 ಡಿಗ್ರಿ, ಕೋನ ಬಿನ ಬೆಲೆ ಎ ಆಗಿದೆ, ಕೋನ ಸಿಯ ಬೆಲೆ 83 ಆಗಿದೆ, ಕೋನ ಡಿನ ಬೆಲೆ 79 ಆಗಿದೆ. ಹಾಗಾಗಿ ಇದು 360 ಡಿಗ್ರಿಗೆ ಸಮನಾಗಿರುತ್ತದೆ. ಎಡಭಾಗದಲ್ಲಿರ್ತಕ್ಕಂಥ ಎಲ್ಲ ಕೋನಗಳನ್ನು ಕೂಡಿಸಿದ್ದೆ ಆದರೆ ನಮಗೆ 263 ಡಿಗ್ರಿ ಬಂತು. ಹಾಗಾಗಿ ಎ ಸಮನಾಗಿದೆ 300 ಮೈನಸ್ 263 ಅಂದರೆ ನಮಗೆ ಇಲ್ಲಿರ್ತಕ್ಕಂಥ ಎನ ಒಂದು ಕೋನದ ಅಳತೆ ಎಷ್ಟಾಗಿದೆಪ್ಪ ಅಂತಂದರೆ 97 ಡಿಗ್ರಿ ಆಗಿದೆ. ತಾವು ಗಮನಿಸಬೇಕು. ಇದೇ ರೀತಿ ತಾಳೆಯನ್ನು ಕೂಡ ನೋಡಬೇಕು. ಈ ಒಂದು 97 ಸೇರಿಸಿದ್ರೆ ಅಲ್ಲಿರ್ತಕ್ಕಂಥ ಎಲ್ಲ ಒಳಕೋನಗಳ ಮೊತ್ತ 360ಕ್ಕೆ ಸಮನಾಗುತ್ತದೆ. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಸಿಯ ಪ್ರಶ್ನೆಗೆ ಉತ್ತರವನ್ನು ಕೂಡ ತಾವುಗಳು ಕಂಡುಹಿಡಿದಿದ್ದೇ ಆದರೆ ಇಲ್ಲಿ ಸಿಯ ಪ್ರಶ್ನೆಗೆ ಉತ್ತರ ಏನು ಬರುತ್ತಂದ್ರೆ ಎನ ಬೆಲೆ 90 ಡಿಗ್ರಿ ಆಗಿರುತ್ತದೆ. ತಾವು ಗಮನಿಸಿ.
ಕೋನ ಎ ಬಿ ಸಿ ಡಿಗಳ ಬೆಲೆಗಳನ್ನು ಬರೆದುಕೊಂಡು ಚತುರ್ಭುಜದ ಎಲ್ಲ ಒಳಕೋನಗಳ ಮೊತ್ತ 360 ಡಿಗ್ರಿಗೆ ಸಮ ಅಂತಂದಾಗ ನಾವು ಎಲ್ಲ ಕೋನಗಳ ಬೆಲೆಗಳನ್ನು ಬರೆದು ಏನ ಬೆಲೆ ಕಂಡುಹಿಡಿದಿದ್ದೆ ಆದರೆ 90 ಡಿಗ್ರಿ ಬರುತ್ತದೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆಯನ್ನು ತೆಗೆದುಕೊಂಡಾಗ ನಾಲ್ಕನೇ ಪ್ರಶ್ನೆಯಲ್ಲಿ ಎಯ ಕೋನದ ಅಳತೆಯನ್ನು ಕೊಟ್ಟಿಲ್ಲ. ಆದರೆ ತಾವು ಗಮನಿಸಬೇಕು, ಇದು ಏನಾಗಿದೆ, ಎ ಡಿ ಅಂತಕ್ಕಂಥದ್ದು ಅಥವಾ ಡಿ ಅಂತಕ್ಕಂಥದ್ದು ಇದು ಎ ಬಿಗೆ ಲಂಬವಾಗಿದೆ. ಅಲ್ಲದೆ ಪಕ್ಕದಲ್ಲಿ ಕೂಡ 90 ಡಿಗ್ರಿ ಕೋನವನ್ನು ಕೊಟ್ಟಿದ್ದಾನೆ. 90 ಡಿಗ್ರಿ ಕೊಟ್ಟಾಗ ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣವು ನಿಂತಾಗ ಉಂಟಾಗ್ತಕ್ಕಂಥ ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತದೆ. ಹಾಗಾಗಿ ನಾವು ಇಲ್ಲಿ ಕೋನ ಎನ ಬೆಲೆ ಏನು ಮಾಡಿದ್ದೀವಿ ಅಂತಂದರೆ 90 ಡಿಗ್ರಿ ಎಂದು ನಾವು ಬರೆದುಕೊಂಡಿದ್ದೀವಿ. ಸೊ ಕೋನ ಎ ಸಮನಾಗಿದೆ 90 ಡಿಗ್ರಿ, ಬಿಯ ಬೆಲೆ 76, ಸಿಯ ಬೆಲೆ 79, ಡಿನ ಬೆಲೆ ಎ ಡಿಗ್ರಿ ಆಗಿದ್ದೆ. ಆದರೆ ಮತ್ತೆ ನಾವು ಇಲ್ಲಿ ಆ ಕೋನ ಎಯ ಅಳತೆ 115 ಡಿಗ್ರಿ ಆಗಿದೆ ಎಂದು ಇಲ್ಲಿ ಕಂಡುಹಿಡಿಯಲ್ಪಟ್ಟಿದ್ದೇವೆ. ಹಾಗಾಗಿ ವಿದ್ಯಾರ್ಥಿಗಳೇ, ಚತುರ್ಭುಜದ ಎಲ್ಲ ಒಳಕೋನಗಳ ಮೊತ್ತ 360ಕ್ಕೆ ಸಮ ಎಂಬತಕ್ಕಂಥ ಒಂದು ಅಂಶವನ್ನು ತಾವು ಜ್ಞಾಪಕದಲ್ಲಿಟ್ಟುಕೊಂಡು ಇಂಥ ಎಷ್ಟೇ ಚಿತ್ರಗಳನ್ನು ನೀಡಿದ್ದೇ ಆದರೂ ಕೂಡ ತಾವುಗಳು ಉತ್ತರಗಳನ್ನು ಕಂಡುಹಿಡಿಯಬಹುದು. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.